ಇದು ಚನ್ನಪಟ್ಟಣ ಮೈಸೂರು ರೋಡಿನಲ್ಲೇ ಇರುವಂತಹ ಚನ್ನಪಟ್ಟಣ ಗ್ರಾಮದಲ್ಲಿ ಈ ಬೋರ್ಡ್ ಇದೆಯಲ್ಲ, ಚನ್ನಪಟ್ಟಣಕ್ಕೆ ಸ್ವಾಗತ ಅಂತೇಳಿ, ಆ ಬೋರ್ಡ್ ಪಕ್ಕದಲ್ಲೇ ಇರುವಂತಹ ದೇವಸ್ಥಾನ. ಈ ದೇವಸ್ಥಾನ ಯಾವುದು, ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ಅಲ್ಲೇ ಹೋಗಿ ತೋರಿಸ್ತೀನಿ. ಈ ದೇವರ ವಿಶೇಷತೆ ಏನು ಅಂತಂದರೆ, ನೀವು ಏನೇ ಹರಕೆ ಮಾಡಿಕೊಂಡ್ರೂ ಕೂಡ ಒಂದು ವಾರದಲ್ಲೇ ನಿಮಗೆ ಪರಿಹರಿಸುವಂತಹ ಪುಣ್ಯ ದೇವಸ್ಥಾನ, ಪವರ್ಫುಲ್ ಕೂಡ ದೇವಸ್ಥಾನ ಇದೆ. ಇಡೀ ಚನ್ನಪಟ್ಟಣಕ್ಕೆ ನಂಬರ್ ಒನ್ ಪವರ್ಫುಲ್ ದೇವಸ್ಥಾನ ಅಂದರೆ ಇದೇ ದೇವಸ್ಥಾನ. ಈ ದೇವಸ್ಥಾನ ಯಾವುದು, ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ಅಲ್ಲೇ ಹೋಗಿ ತೋರಿಸ್ತೀನಿ. ಬನ್ನಿ, ಇದು ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಮೆಟ್ಲು ಇಳಿದು ಹೋಗ್ಬೋದು, ಆ ಕಡೆ ಕೆಳಗಡೆ ಬಂದರೆ ಕಾರು ವೆಹಿಕಲ್ ಎಲ್ಲ ಹೋಗುತ್ತೆ. ಬನ್ನಿ, ಈಗ ಅಲ್ಲಿ ಹೋಗೋಣ.
ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ರಾಯರ ಕೃಪಾ ಚಾನೆಲ್ಗೆ ಸ್ವಾಗತ. ನಾವಿವತ್ತು ಕಲ್ಯಾಣನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿನ ವಿಶೇಷತೆ ಮತ್ತೆ ಅಲ್ಲಿನ ಕಾರ್ಯವೈಖರಿ ಬಗ್ಗೆ ಯಾವ ರೀತಿ ಇದೆ ಅನ್ನೋದನ್ನ ಅರ್ಚಕರ ಹತ್ರ ಕೇಳಿ ತಿಳ್ಕೊಳ್ಳೋಣ, ಹಾಗೆ ಭಕ್ತಾದಿಗಳ ಹತ್ರ ಕೇಳಿ ತಿಳ್ಕೊಳ್ಳೋಣ. ಬನ್ನಿ, ಈಗ ಕಲ್ಯಾಣನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಳಗಡೆ ಹೋಗೋಣ.
ಈ ದೇವಸ್ಥಾನದ ಲಿಂಗವನ್ನು ಯಾರೂ ಕೂಡ ತಿಟ್ಟಣೆ ಮಾಡಲಿಲ್ಲ, ಅದು ಕೂಡ ಉದ್ಭವವಾಗಿಲ್ಲ. ಸ್ವತಃ ಶಿವನೇ ತನ್ನ ಕೈಯಾರ ಮಾಡಿದಂತಹ ಲಿಂಗ ಆಗಿದೆ. ಲಿಂಗ ಮತ್ತು ಬಸವನನ್ನು ಸ್ವತಃ ಈಶ್ವರನೇ, ಅಂದರೆ ಶಿವ ಪರಮಾತ್ಮನೇ ಇಲ್ಲಿ ಬಂದು ತನ್ನ ಕೈಯಾರನೇ ಪ್ರತಿಷ್ಠಾಪನೆ ಮಾಡಿರುವಂತಹ ದೇವಸ್ಥಾನ, ಏಕೈಕ ದೇವಸ್ಥಾನ, ಇಡೀ ವಿಶ್ವದಲ್ಲೇ ನಂಬರ್ ಒನ್ ದೇವಸ್ಥಾನ. ಏನಕ್ಕೆ ಅಂದರೆ ಸ್ವತಃ ಪರಮಾತ್ಮನೇ ಬಂದು ಇಲ್ಲಿ ಲಿಂಗವನ್ನು ಅರ್ಪಣೆ ಮಾಡಿರುವಂತಹ ದೇವಸ್ಥಾನ. ಇಲ್ಲಿ ವಿಶೇಷತೆ ಅಪಾರವಾದದ್ದು. ಈ ದೇವಸ್ಥಾನದ ಎದುರುಗಡೆನೆ ಬಿಲ್ವಪತ್ರ ಮರ ಕೂಡ ಇದೆ. ಎಂಥ ವಾತಾವರಣ ಅಂತಂದರೆ ತಂಪಾದ ವಾತಾವರಣ. ಇಲ್ಲಿ ನೀವೇನೇ ಹರಕೆ ಕಟ್ಕೊಂಡ್ರೂ ಕೂಡ ಅದು ನೆರವೇರೋದಂತೂ ಖಂಡಿತ. ಬನ್ನಿ, ಒಳಗಡೆ ಹೋಗೋಣ, ಫಸ್ಟು ದರ್ಶನ ಮಾಡೋಣ, ಆ ನಂತರ ವಿಚಾರಣೆ ಮಾಡೋಣ. ನೋಡಿ, ಇದೇ ಶಿವನು ಕೂಡ ಪ್ರತಿಷ್ಠಾಪನೆ ಮಾಡಿರುವಂತಹ ನಂದಿ ಹೇಗಿದೆ ನೋಡಿ. ಸ್ವತಃ ಪರ ಶಿವನೇ ಪ್ರತಿಷ್ಠಾಪನೆ ಮಾಡಿರುವಂತಹ ನಂದಿ. ಈಗ ಲಿಂಗ ನೋಡೋಣ ಬನ್ನಿ.
ಚಿಕ್ಕಪ್ಪ ಅವರು ಬರ್ತಾಯಿದ್ರು.
ಹ್ಮ್
ಆಮೇಲೆ ನಮ್ಮ ಇಡೀ ಪರಿವಾರನೇ ಬರ್ತೀವಿ ಇಲ್ಲಿ. ಅವ್ರೇನು ಮಾಡಿದ್ರು, ಅವ್ರ ಹೆಂಡತಿ ತೀರೋದ್ರು. ಅವರು ಸೀಬ್ನಳ್ಳಿ ಅವರು, ಯಾರೋ ಆ ಗುರೂಜಿ ಕಡಪ್ನವರು.
ಹ್ಮ್
ಹೆಂಡ್ತಿ ತೀರೋದ್ಮೇಲೆ ಪಕ್ಕದಲ್ಲೇ ಇಲ್ಲಿ ಸಮಾಧಿ ಮಾಡಿದ್ರು.
ಹ್ಮ್ ಎಲ್ಲ ಇದೆ ಸಮಾಧಿ ಹ್ಮ್ ಹ್ಮ್ ಹ್ಮ್
ಇಲ್ಲೇ ಅಲ್ಲೇ ಆ ಕಡೆ ತೆಗೆದ್ಬಿಟ್ರು ಸರ್ಕಾರದವರು. ಅದನ್ನು ಮಾಡಾದ್ಮೇಲೆ ಅವರು ಮುಂಚೆ ಅದು ತಂದಾಗಿದಾಗ ಬೇಕಾದಷ್ಟು ಹೋರಾಟ ಮಾಡಿದ್ರು.
ಹ್ಮ್
ಯಾರ ಹತ್ರ? ಸರ್ಕಾರಕ್ಕೂ ಇವ್ರಿಗೂ ಭಾಳ ಹೋರಾಟ ನಡೀತು.
ಹ್ಮ್
ಎಷ್ಟು ವರ್ಷ? ಒಂದು ಹತ್ತಾರು ವರ್ಷ ನಡೀತು. ಆಮೇಲೆ ಅವರು ಇಲ್ಲಿ ಈ ಸಾಧುಗಳು, ನಮ್ಮೂರು ಕೆಲವು, ಯಾವ ಪದದಲ್ಲಿ ಹೇಳಬೇಕು ಅಂತಿಲ್ಲ, ಕೆಲವು ದೊಡ್ಡ ದೊಡ್ಡ ವ್ಯಕ್ತಿಗಳು ಇವ್ರ ಹತ್ರ ಕೆಲಸ ಆಗ್ಬೇಕಾಯ್ತು.
ಹ್ಮ್ ಹ್ಮ್ ಈ ಸ್ವಾಮೀಜಿಗಳ ಹತ್ರ.
ಯಾರ ಹತ್ರ? ಈ ಸ್ವಾಮೀಜಿ ಹತ್ರ, ಕಡಪ್ನವ್ರ ಹತ್ರ.
ಹ್ಮ್ ಹ್ಮ್
ಅವರು ಈಗ ನಾನು ಕರೆಸಿ ಹೇಳ್ಬಿಟ್ರೆ ಮುಗೀತು, ಏ ಆ ವಿಷಯಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಟ್ರು ಅವರು, ಮುಗೀತದು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಪವರ್ಫುಲ್ ಇದು. ಇಲ್ಲಿ ಕೂತಿದ್ದಾನಲ್ಲ, ಯಾವ ರೀತಿ ಹೇಳ್ಬೇಕು ಅಂತ ಗೊತ್ತಿಲ್ಲ ನನಗೆ.
ಹ್ಮ್
ಅಂದರೆ ಒಂದು ಹೇಳ್ಬೇಕು ಅಂದರೆ, ನಂಬುದ ಮೇಲೆ ಇಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಸರ್.
ಹ್ಮ್ ಹ್ಮ್
ಏನು ಬೇಕಾದ್ರೂ ಯಮನಿಂದ ಹಿಡಿದು ಅವನ್ನ ಅವನ ಕೈಲಿ ಬೇಕಾದ್ರೂ ಬಿಡಿಸ್ಕೋಬೋದು ಇಲ್ಲಿ ಕೂತಿರೋ ಪರಮಾತ್ಮನ.
ಹ್ಮ್
ಅಷ್ಟು ನನ್ನ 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 ವಯಸ್ಸಿಗೆ ಮತ್ತು ನನಗೆ ಬಂದಿರೋ ಅನುಭವಕ್ಕೆ ಹೇಳ್ತಾ ಇರೋದು ನಿಮಗೆ.
ಹ್ಮ್
ನನ್ನ ಕೆಲವು ಸಾಧನೆಗಳು ಅಷ್ಟು ಮಟ್ಟಿಗೆ ಕೋಟಿ ನಮಸ್ಕಾರ.
ಹ್ಮ್ ಹ್ಮ್
ಒಂದು ಸಮಸ್ಯೆಯನ್ನ ಯಾವ ರೀತಿ ಬಗೆಹರಿಸ್ತು ಅಂದರೆ ಅದು ಹೇಳಬಾರ್ದು ನಿಮಗೆ.
ಹ್ಮ್
ಈ ಕಡೆ ಬೆಂಕಿ, ಈ ಕಡೆ ಬಾವಿ.
ಹ್ಮ್
ಇಲ್ಲಿ ಬಂದು ಕಣ್ಣೀರು ಹಾಕೊಂಡು ಹೋದೆ, ನಾನು ಕೋರ್ಟ್ಗೆ ಹೋಗ್ಬೇಕಾಯ್ತು.
ಹ್ಮ್
ನನ್ನ ಸಾಕ್ಷಿ ಕರೆಸ್ಲೇ ಇಲ್ಲ.
ಹ್ಮ್
ನೀನಿದ್ರೆ ನನ್ನ ಉಳಿಸ್ಕೊ, ಎರಡು ಕಡೆನೂ ಎರಡು ಇಬ್ಬರು ಬೇಕು ನನಗೆ ಅಂದ್ಬಿಟ್ಟು ಇಲ್ಲಿ ನಮಸ್ಕಾರ ಹಾಕ್ಬಿಟ್ಟು ಹೋದೆ. ಇದು ಸತ್ಯವಾಗಿ ಹೇಳ್ತಾರೋ ಮಾತ್ರ ನಿಮಗೆ, ಸೂರ್ಯನಾರಾಯಣನೂ ಅಯ್ಯಪ್ಪನಾರಾಯಣನೂ.
ಹ್ಮ್
ಆವಾಗ ಹೋದೆ ಅಲ್ಲಿ, ಕೃಷ್ಣಮೂರ್ತಿ ಕರೆಸ್ತಾ ಇಲ್ಲ ಜಡ್ಜ್.
ಹ್ಮ್
ನಿಮ್ಮನ್ನು ಅವ್ರನ್ನ ಕರೆಸಿದ್ರು. ಏ ಅವ್ನು ಬೇಡ, ಏ ಆತ ಬೇಡ ಅಂದ್ಬಿಟ್ರು.
ಹ್ಮ್
ಸರ್ ಇನ್ನೊಂದು ಸಾಕ್ಷಿ ಅದೇ ಅಂತ ಎದುರು ಕಡೆ ಲಾರಿ ಕೇಳಿದೆ, ಅವ್ನು ಬೇಡ ಅಂದ್ಬಿಟ್ರು.
ಹ್ಮ್
ಆವತ್ತು ನನಗೆ ಬಂತು ಎಲ್ಲಿ? ಇಲ್ಲಿ.
ಹಾ
ಇಲ್ಲಿ ಏನಿದೆ, ನಾನು ಎಷ್ಟು ತಲೆ ಬಗ್ಗಿಸ್ಬೇಕು
ಹ್ಮ್
ಇಲ್ಲಿ ಬಂದಾಗ, ಎಷ್ಟು ತಲೆ ಒಳಗಡೆ ಬರೋ ಉದ್ದೇಶ ನಿಮ್ಗೆ ಹೇಳ್ತಾ ಇರೋದು ನಾನು.
ಹ್ಮ್
ಯಾಕೆ ಬರಲ್ಲ ಅಂದರೆ ನಾನು ಸ್ನಾನ ಮಾಡಿಲ್ಲ, ನಾವು ಹೋಗಲ್ಲ.
ಹ್ಮ್
ನನ್ನ ಒಂದು ಒಂದು ಅದು ದಾರಿ, ಯಾವ ದಾರಿ ಹೇಳಿ? ಅವತ್ತಿನ ದಾರಿ ನನಗೆ.
ಹೌದು ಹೌದು, ಇಬ್ರು ಉಳಿಸ್ಕೊಡುವಂತ ಪರಿಸ್ಥಿತಿ.
ಹೌದು, ನಾನು ಯಾರನ್ನು ನನ್ನ ಕೆಟ್ಟವನ್ ಮಾಡಬೇಡ, ನೀನಿದ್ರೆ ಅಷ್ಟು ಮಾಡಪ್ಪ ಅಂದೆ.
ಹಾ ಹ್ಮ್
ಇಬ್ಬರು ಹೋದ್ರಿ, ಮೂರನೇ ಒಂದು ಸಾಕ್ಷಿಗೆ ಕರ್ಸಿಲ್ಲ.
ಹ್ಮ್ ಹಾ ಅಂದ್ರೆ ಇಲ್ಲಿ ಭಕ್ತಾದಿಗಳು ಬಂದ್ರೆ ಯಾವ ರೀತಿ ಹರಕೆ ಕಟ್ಕೊಂಡ್ರೆ ಯಾವ ರೀತಿ ಒಳ್ಳೇದಾಗತ್ತೆ ಇಲ್ಲಿ?
ಅದು ಅವರು ನಿಮ್ಮ ಮನಸ್ಸನ್ನ ಪರಿವರ್ತನೆ, ಅದು ಅದು ಸರಿಯಾಗಿ ಆಯ್ತಾ?
ಹ್ಮ್
ಈಗ ನಾನು ಕೇಳಿದೆ, ನನ್ನ ಉಳಿಸೋ, ನಾನು ನಾನು ಯಾರಿಗೂ ಅನ್ಯಾಯ ಮಾಡೋದು ಬೇಡ ಅಂತ ನಾನು ಉಳಿಸ್ತೇನೆ ಹೇಳಿದೆ ನಾನು.
ಹ್ಮ್ ಹ್ಮ್
ಅದು ಯಾರಿಗೂ ಬೇಡ, ನಿನ್ನ ನೀನು ಹೆಂಗಿದೆಯಾ ಹಂಗೆ ಇರು ಅಂದ್ಬಿಟ್ಟು ನನ್ಗೆ ಆಶೀರ್ವಾದ ಮಾಡು ಅಷ್ಟು ಹೇಳ್ಬೋದು.
ಹ್ಮ್
ಆಮೇಲೆ ಇಲ್ಲಿ ಈ ಸತ್ತೋ ಈ ಸಾವಾದ್ಮೇಲೆ ಹನ್ನೊಂದನೇ ದಿವಸಕ್ಕೆ ಇತ್ತರ್ತಾರೆ ನೋಡಿ ನಾವು.
ಹ್ಮ್ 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 ಸ್ವಸ್ತಿ.
ಹಾಂ,
ತರಿಸಿ ಇಲ್ಲಿ ತಂದು ಬಿಡ್ತಾರೆ. ಇಲ್ಲಿ ಇಲ್ಲಿ ಬಿಟ್ಟಾಗ ಫಸ್ಟು ತಗೊಂಡು ಇಲ್ಲಿ ತಂದು ಬಿಟ್ಟಾಗ ಇಲ್ಲಿ ಅಲ್ಲಿಂದ ಎಲ್ಲೋ ಯಾರೋ ಅವ್ರು ಯಾರೋ ಎತ್ತ ಅಂತ ನಮಗೆ ಗೊತ್ತಿಲ್ಲ, ತಂದು ಇಲ್ಲಿ ಬರ್ತಾ ಇರುವಾಗ ಅವರು ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ರಂತೆ.
ಫಸ್ಟ್ ಇಲ್ಲಿ ಬಿಡ್ತಾರ ಇಲ್ಲಿ? ಹ್ಞೂ ಹ್ಞೂ ಹ್ಞೂ
ರಾಜ ರಾಜರು ಮಹಾರಾಜರು.
ಶ್ರೀರಂಗಪಟ್ಟಣಕ್ಕೆ ಹೋಗ್ತಾ ಇದ್ದಾಗ ಅದು ಮಲ್ಲಿಗೆ ಈ ಸಂಪಿಗೆ ಹೂವು ವಾಸನೆ ಬಂದಂತೆ.
ಹ್ಞೂ
ಆವಾಗ ನಿಲ್ಲಿಸ್ಬಿಟ್ಟು ಇದೇನಿದು ಇದೇನಿದು ಅಂತ ತೆಗೆದು ನೋಡಿದ್ರೆ ಸಂಪಿಗೆ ಹೂವಾಗಿತ್ತು.
ಹ್ಞೂ
ಆವಾಗ ಇಲ್ಲಿ ಬಂದು ಯಾರನ್ನೋ ಕೇಳೋದಕ್ಕೆ ಇಲ್ಲೇ ಅದನ್ನು ಬಿಟ್ಟು ಇಲ್ಲಿ ಇಲ್ಲಿ ಬಿಟ್ಟು ಪೂಜೆ ಮಾಡಿ ಈತನಿಗೂ ಪೂಜೆ ಮಾಡ್ಕೊಂಡು ಹೋದ್ರಂತೆ.
ಹ್ಞೂ ಇಲ್ಲಿ ಹ್ಞೂ
ಆಯಿತಾ? ಇಲ್ಲಿ ಈಗ ನೀವು ಬಂದಿದ್ದೀರಾ, ನೀವು ಯಾವ ದೃಷ್ಟಿಯಿಂದ ಬಂದು ಅವನಿಗೆ ಕೈ ಮುಗೀತೀರೋ ಅದಕ್ಕಂತೂ ಸದಾ ಸಿದ್ಧಾಂತ ಯಾವುದೋ
ಹ್ಞೂ ಹ್ಞೂ ಅದು
ಅದು ಮಾತ್ರ ನಾನು ಹೇಳ್ತೀನಲ್ಲ, ಅಪ್ಪನ ಮೇಲೆ ಹೇಳ್ತೀನಿ, ಶಬರಿಮಲೆಯಲ್ಲಿರೋ ಮೇಲೆ ಹೇಳ್ತೀನಿ, ನೀನು ಹೆಂಗಿರ್ತೀಯ ನಿನಗೆ ಅಷ್ಟು ಸಾಸಿವೆ ಗಾತ್ರ ನಿನ್ನ ಭಕ್ತಿ ಇದ್ರೆ ಸಾಸಿವೆ ಗಾತ್ರ, ಒಂದು ಬೆಲ್ ಗಾತ್ರ ಇದ್ರೆ ಬೆಲ್ಲ ನಿನಗೆ ಅದಂತೂ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ.
ಹ್ಞೂ ಹ್ಞೂ ಅಂದರೆ ಇದು ಕಲ್ಯಾಣಿ ಈಗ ಮತ್ತೆ ಇದನ್ನ ರಿಪೇರಿ ಮಾಡ್ತಾ ಇರೋದು.
ಇದು ಇದನ್ನ ಎಲ್ಲ ಇದು ಮಾಡಿ ಪಂಚಾಯತ್ ಪಂಚಾಯತಿಯಿಂದ ಇದು ಮಾಡಿ ಇದೆಲ್ಲ ಇದು ಕಲ್ಲೆಲ್ಲ ಕುಸ್ಕೊಬಿಟ್ಟಿತ್ತು.
ಹಾಂ
ಯಾರೋ ಕಾಂಟ್ರಾಕ್ಟ್ ತೊಗೊಂಡು ನಮ್ಮೂರವರೇ ಹುಡುಗರು ಎಲ್ಲ ಇದೆಲ್ಲ ರೆಡಿ ಮಾಡಿಸಿ ಆಮೇಲೆ ಭದ್ರಾ.
ಹ್ಞೂ ಹ್ಞೂ ಇದು ಎಷ್ಟು ವರ್ಷದ್ದು ಹಳೇದಿರ್ಬೋದು ಇದು?
ಇದು ಚೋಳರ ಕಾಲದಲ್ಲಿ ನಡೆದಿರೋದೇ ಇದು.
ಚೋಳರ ಕಾಲದಲ್ಲಿ.
ಯಾಕೆ ಅಂದರೆ ನದಿ ಎದುರಿಗಿರೋದ್ರಿಂದ ಈ ಕಣ್ವಾ ನದಿ ಯಾವಾಗ ಅಲ್ಲಿಂದ ಉತ್ಪತ್ತಿ ಆಯಿತೋ, ಇಲ್ಲಿ ನೀರು ದೇವರಿಗೆ ನೀರು ಹರಿತದೆ ಅನ್ನೋ, ಗಂಗೆ ಸಿಗ್ತದೆ ಅನ್ನೋ ಒಂದು ಇದಕ್ಕೆ ಇಲ್ಲಿ ಇದನ್ನು ಸ್ಥಾಪನೆ ಮಾಡಿರ್ಬೋದು.
ಹ್ಞೂ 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 ಅಂದ್ರೆ ಇಲ್ಲಿ ಎಷ್ಟು ಜನಕ್ಕೆ ಒಳ್ಳೇದಾಗಿರ್ಬೋದು ಇಲ್ಲಿ ನಿಮ್ಮ ಪ್ರಕಾರ?
ಅದು ಹೇಳೋಕ್ಕಾಗಲ್ಲ.
ಹ್ಞೂ
ಅದನ್ನು ಒಳ್ಳೆಯದಾಗಿರೋ ಈಗ ನನಗೆ ಬಾಯಿ ಬಿಟ್ಟು ಹೇಳ್ಕೊಳಲ್ಲ.
ಹ್ಞೂ ಅಲ್ಲ, ಈಗ ನೀವು ಕಂಡಂಗೆ ಈಗ ಅಕ್ಕಪಕ್ಕದವ್ರು.
ಸುಮಾರು ಇವಾಗ ನನಗೆ ನಾನು ಒಂದು ಹದಿನೆಂಟು ವರ್ಷದಿಂದ ನಾನು ಇದನ್ನು ಮಾಡ್ತೀನಿ.
ಹ್ಞೂ ಹದಿನೆಂಟು ವರ್ಷದಿಂದ ಮಾಡ್ತಾ ಇದ್ದೀರಿ.
ಅದು ನನಗೆ ಇವತ್ತು ಅರವತ್ತೆರಡು ವರ್ಷ.
ಹ್ಞೂ
ಆ ನಮ್ಮ ನಮ್ಮ ಚಿಕ್ಕಪ್ಪ ಇಡೀ ನಮ್ಮ ನಾವು ಏನೇ ಆಗಲಿ, ನಮ್ಮ ಅಣ್ಣ ತಮ್ಮದಿರು ಯಾರೇ ಆಗಲಿ ಅವ್ರು ಕೇಳಿ ಐನವ್ರನ್ನ,
ಹ್ಞೂ
ನಿಮ್ಮ ಫ್ಯಾಮಿಲಿಲಿ ವರ್ಷಕ್ಕೊಂದ್ಸಲ ಪೂಜೆ ಮಾಡಿಸ್ತೀರ.
ನಾವು ಇಲ್ಲಿ ಮುಂದೆ ಹೋಗ್ಬೇಕಾದ್ರೆ ಕಾರಲ್ಲಿ ಹೋಗಲಿ ಇನ್ನೊಂದ್ರಲ್ಲಿ ಹೋಗಲಿ ಈ ನಿಲ್ಲಿಸ್ಬಿಟ್ಟು ಒಂದು ವಿಜೇಟ್ ಹಾಕ್ಬಿಟ್ಟೆ ಮುಂದಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಾದ್ರು ಕೆಲಸ ಮಾಡ್ಕೋಬೇಕು ಮನೇಲಿ, ಯಾವುದೋ ಒಂದು ನಾಮಕರಣನೋ ಮದುವೆನೋ ಇನ್ನೊಂದೇನೋ ಇಲ್ಲಿ ಬರ್ತೀವಿ ಆ ವಾರ ದಿವಸನೋ ಯಾವಾಗೋ ಬಂದು ಒಂದು ಹೂವು ಕಿತ್ತಲ್ಲಿಟ್ಟು ಅಪ್ಪ ನಾನು ಇಂಥ ಕೆಲಸ ಮಾಡೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ
ಅದು ನೂರಲ್ಲಿ ಎಪ್ಪತ್ತಾಗ್ಬೋದು, ನೂರಕ್ಕೆ ನೂರು ಆಗ್ಬೋದು, ಆಗದೆ ಅಂತೂ ನಿಲ್ಲಲ್ಲ.
ಹ್ಞೂ ಹಾಗೆ ಆಗತ್ತೆ.
ನಾನು ಹೇಳ್ತೀನಲ್ಲ ನಿಮಗೆ, ಇಲ್ಲಿ ಒಬ್ಬ ಹಾವು ಅಡ್ಗ ಇದ್ದ ರಾಮಣ್ಣ ಅಂತ.
ಹ್ಞೂ ಹ್ಞೂ
ನಿಮ್ಗೆ ಎಷ್ಟು ವರ್ಷದ ಮಾತು ಹೇಳ್ತೇನೆ ಅಂದರೆ ನಿಮಗೆ ನಾನು ಹಿಂದೆ ಮೂವತ್ತು ವರ್ಷದ ಮಾತು ಹೇಳ್ತಾ ಇರೋದು ಹಿಂದೆ.
ಹ್ಞೂ ಇದು ಮೂವತ್ತು ವರ್ಷದ ಹಿಂದೆ. ಹ್ಞೂ
ಇಲ್ಲಿ ಯಾರೋ ದ ಆಡು ಕುರಿ ಮೇಯ್ಸ್ಕೊಂಡ್ಬಂದವರು ಹಾವು ಬರ್ತಾಯಿತ್ತಂತೆ.
ಹ್ಞೂ ಹ್ಞೂ
ಹಾವು ಹಿಡಿಯೋದ್ರಲ್ಲಿ ಅವನು ಎಂಥ ಆವಾರಲ್ಲಿ ಹಿಡ್ದಾಕ್ತಿದ್ದ, ಗಂಡ ಹೆಂಡ್ತಿ ಇಬ್ರು. ಅವ್ರು ಹೇಳೋರೆ ಹಿಡ್ಕೊಂಡು ಅವನವನು ಹಿಡ್ಕೊಂಡು ಅದನ್ನು ಇನ್ನೇನು ಓಪನ್ ಮಾಡಬೇಕಾದ್ರೆ ಅದು ಬಂಗಾಗ್ಬಿಡ್ತು.
ಹ್ಞೂ ಹ್ಞೂ ಅದು ಹಾವುನೇ.
ಹಾವೇ ಬಂಗಾಗ್ಬಿಡ್ತಂತೆ.
ಹಾಂ
ತೂತ್ ಬಿಸಾಕ್ಬಿಟ್ಟು ಹೋದ ಅವನು ನಮ್ಮೂರು ಬಿಟ್ಟು. ಇವತ್ತು ಅವನು ಎಲ್ಲ ಅವನೇ ಅಂತ ಗೊತ್ತಿಲ್ಲ.
ಹಾಂ ಆ ಮೂವತ್ತು ವರ್ಷದಲ್ಲಿ ಹೋದವನು ಇನ್ನೂ ಬಂದಿಲ್ಲ.
ಹೋದ ಮ- ಗೊತ್ತಿಲ್ಲ ಸರ್, ಅವನು ಏನಾದ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಊರೆಲ್ಲ ಅವನ್ನ ಭಾಳ ಎಷ್ಟು ಇದ್ರಾಗಿ ಇಟ್ಕೊಂಡಿದ್ರು ಅಂದ್ರೆ, ಎಲ್ಲ ಯಾವ ಇದ್ರು ಓಡ್ ಬಂದು ಅವ್ರು ರಕ್ಷಣೆ ಕೊಡ್ತಾನೆ ಅಷ್ಟು ಇಟ್ಕೊಂಡಿದ್ರು.
ಹ್ಞೂ
ಇಲ್ಲಾದ ತಕ್ಷಣ ನಾವು ಗಂಡ ಹೆಂಡತಿ ಇಬ್ಬರೇ ಇದ್ದಾರೋ, ಮಕ್ಕಳಿಲ್ಲ, ಅವನೇನಾದ ಅಂತ ಗೊತ್ತಿಲ್ಲ.
ಹ್ಞೂ ಅವ್ರು ಹೆಂಡ್ತಿ ಇದ್ದಾರೆ ಈಗ?
ಯಾರು ಅವನ್ ಅವನ್ ಇದೇ ಗೊತ್ತಿಲ್ಲ, ಅವನ ವಂಶನೇ ಇಲ್ಲದೆ ಅಂತ ಗೊತ್ತಿಲ್ಲ.
ಹ್ಞೂ ಓ
ವರ್ಷಕ್ಕೊಂದ್ಸಲ ಇವರು ಪೂಜೆ ಮಾಡಿಸ್ತಾರೆ ಇಲ್ಲಿ, ಅವ್ರ ಫ್ಯಾಮಿಲಿ ಎಲ್ಲ ಬಂದು
ನಾವು ದೇವ್ರ ಪಟ್ಟ ಕೂತ್ಕೋತಾರಲ್ಲ, ಮಹಾರಾಜರ ಪಟ್ಟಕ್ಕೆ ಹೋಯ್ತಾರಲ್ಲ, ಅವತ್ತು ನಾವಿಲ್ಲಿ ಏನೋ ನಮ್ಮ ಕೈಲಾದದ್ದು ಒಂದು
ಹ್ಞೂ ಹ್ಞೂ
ಅನುದಾನ ಎಲ್ಲ ಮಾಡ್ತಾರೆ.
ಸರಿ. ನಾವು ಈ ಮಟ್ಟಕ್ಕಿದ್ದೀವಿ ಅಂದ್ರೆ,
ಹಾಂ
ನಿಮಗೆ ಪದೇ ಪದೇ ಹೇಳಿದ್ರೆ ಈ ಮಟ್ಟಕ್ಕೆ ಇದ್ದೀವಿ ಅಂದ್ರೆ ಇವತ್ತು ನಾವು ಜನ ಜೊತೆಲಿ ಬಾ ಅನ್ಸ್ಕೋಬೇಕಾದ್ರೆ.
ಹ್ಞೂ ದೇವರ
ಹೌದು,
ಅಂದರೆ ಇಲ್ಲಿ ಮೇನ್ ಹಬ್ಬ ನಡೆಯೋದು ಯಾವಾಗ?
ಶಿವರಾತ್ರಿ
ಶಿವರಾತ್ರಿ ಹಬ್ಬ
ಶಿವರಾತ್ರಿ ಹಬ್ಬ ಮೇನ್, ದೊಡ್ಡದು ಜಾತ್ರೆ ಮಾಡೋದು.
ಶಿವರಾತ್ರಿ ದೀಪಾವಳಿ. ಹ್ಮ್ ಶಿವರಾತ್ರಿ.
ಜಾಸ್ತಿ ಅಂದ್ರೆ ಶಿವರಾತ್ರಿ ಸಾವಿರಾರು ಜನ, ಒಬ್ಬರೆಲ್ಲ ಇಬ್ಬರಲ್ಲ, ಸಾವಿರಾರು ಜನಕ್ಕೆ ಅನ್ನ ಹಾಕ್ತಾರೆ.
ಹಾಂ ಹ್ಞೂ
ಪುಣ್ಯಾತ್ಮರು ಒಂದು ಟೆಸ್ಟ್ ಮಾಡ್ಕೊಂಡಿದ್ದಾರೆ, ಆ ಪುಣ್ಯಾತ್ಮರು ಸಾವಿರಾರು ಜನಕ್ಕೆ ಅನ್ನ ಹಾಕ್ತಾರೆ.
ಹ್ಞೂ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ರೇಣುಕಯ್ಯ ಬಿ ಸಿ.
ಹಾಂ, ಇಲ್ಲಿ ಎಷ್ಟು ವರ್ಷದಿಂದ ನೀವು ಪೂಜೆ ಮಾಡ್ತಿದ್ದೀರಿ?
ನಾವು ಒಂದು ಆರು ವರ್ಷ ಆಯ್ತು ಇಲ್ಲಿ ಬಂದು. ಇವಾಗ ಮೊದಲು ನಮ್ಮ ಕಾಡಪ್ಪರು ಇದ್ರು, ಅವರಾದ್ಮೇಲೆ ನಮ್ಮ ಈಗ ಇದು ಮಾಡೋದು ನಮ್ಮ ರಾಜಶೇಖರ್, ನಮ್ಮ ಗೋಪಾಲಣ್ಣರಪ್ಪ ಅವರು ಮಾಡ್ತಾ ಇದ್ರು, ಬೋರಪ್ಪ ಅಂದ್ಬಿಟ್ಟು.
ಹಾಂ, ಮೊದಲು ಯಾರು ಮಾಡ್ತಿದ್ರಿ ಇಲ್ಲಿ? ಹಾಂ ಹಾಂ ಹಾಂ
ಅವರಾದ್ಮೇಲೆ ಈಗ ನನಗೆ ವಹಿಸ್ಕೊಟ್ಟವ್ರೆ ನಮ್ಮಣ್ಣ ಗೋಪಾಲಣ್ಣ ಅಂದ್ಬಿಟ್ಟು.
ಹ್ಞೂ
ಅವ್ರು ಇಲ್ಲಿ ಮಾಡ್ಕೋಗಪ್ಪ ನೀನು ಅಂದರು.
ಹ್ಞೂ
ನನಗೆ ಇಲ್ಲಿ ಬಂದಮೇಲೆ ಸ್ವಲ್ಪ ಹನ್ನೆರಡುವರೆ ಲಕ್ಷ ನನಗೆ ಸಾಲ ಇತ್ತು.
ಹಾಂ
ಇವಾಗ ಒಂದು ನಾಲ್ಕು ಮೂರುವರೆ ಲಕ್ಷ ಸಾಲ ತಂದು ನಿಲ್ಸ್ಕೊಂಡಿದ್ದೀನಿ. ಅವರೆಲ್ಲ ಸಹಾಯ ಮಾಡ್ತಾರೆ, ಇವ ಏನು ಮಾಡ್ತಾರೆ. ಇವ ಏನು ಮಾಡಾದ್ಮೇಲೆ ನನಗೆ ನೆಮ್ಮದಿ ಸಿಕ್ಕಾಯ್ತು.
ಹ್ಞೂ ಅಂದರೆ ಈ ಕೊಳದ ವಿಶೇಷತೆ ಮತ್ತೆ ಈ ದೇವಸ್ಥಾನದ ವಿಶೇಷತೆ ನಿಮ್ಗೆ ಎಷ್ಟು ಗೊತ್ತದು, ಅದ್ರ ಬಗ್ಗೆ ನಮ್ಗೆ ಹೇಳಿ.
ಹ್ಮ್ ಇಲ್ಲಿ ಹೇಳ್ತಾರೆ ಎಲ್ಲರೂ, ಕಣ್ವ ಋಷಿಗಳು ಇಲ್ಲಿ ಬಂದು ತಪಸ್ ಮಾಡ್ಕೊ ಹೋಗ್ತಿದ್ರು.
ಹ್ಞೂ ಹಾಂ
ಇಲ್ಲಿ ಅವನು ಒಬ್ಬ ಕಲ್ಲಿಯ ಅಂದ್ಬಿಟ್ಟು ಒಬ್ಬ ಶಿಷ್ಯ ಇದ್ದ.
ಹ್ಞೂ
ಅವನು ಇಲ್ಲಿಂದ ಹೊಲ್ಟಿ ಕಾಶಿಗೆ ಇಲ್ಲ ಕೂತಿರಪ್ಪ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅವನಿಗೆ ಆಗ್ದೇನೆ ಬರ್ಲೇ ಇಲ್ಲ ಗುರುಗಳು ಅಂದ್ಬಿಟ್ಟು ಅವನು ಸರಿ ಮುತ್ತತ್ತಿಗೆ ಹೋಗುವ ಅಂದ್ಬಿಟ್ಟು ಹೊಲ್ಟ ಅಂತ ಹೇಳ್ತಾರೆ.
ಹಾಂ
ಅವ್ರು ಅಲ್ಲಿಂದ ಬರುವುದಕ್ಕೆ ಅವನು ತಿರ್ಗಾ ಅಲ್ಲಿ ಕಣ್ವ ಕಾಶಿಗೆ ಹೊಲ್ಟ್ಬಿಟ್ಟವನೆ.
ಹ್ಞೂ
ಕಾಶಿಗೆ ಹೊಲ್ಟಾದ್ಮೇಲೆ ಅಲ್ಲಿ ಕೃಷ್ಣ ವಿಷ್ಣುಗಳು ಸ್ವಾಮಿಗಳು ಪ್ರತಿಷ್ಠಾಪನೆ ಆಗಿ ನಾರಾಯಣ ಕರ್ಕೊಬಂದು ಯಾಕೋ ಇಲ್ಲಿ ಬಂದೆ ಮೂರ್ಖ ಅಂದ್ಬಿಟ್ಟು ಹೇಳಿದ್ವಿ.
ಹ್ಞೂ
ಆ ಹೊಳೆಯಿಂದ ಈಚೆಗೆನೆ ಹೊರ ಕರ್ಕೊಂಬಂದು ಇಲ್ಲಿ ತಪಸ್ ಮಾಡಿಸಿದ್ರಂತೆ.
ಹ್ಞೂ ಹ್ಞೂ
ಆಗ ಏ ಆಗ ಇಲ್ಲಿ ಮೋಕ್ಷ ಪೀಡೆಗಳು ಇಲ್ಲಿ ಮೋಕ್ಷ ನೇತಾಡ್ತಿದ್ವು ಅಂತ ಇಲ್ಲಿ.
ಹ್ಞೂ ಇಲ್ಲಿ ಹಾಂ
ಆಗ ಮೋಕ್ಷ ಕೊಡ್ಬೇಕಲ್ಲಪ್ಪ ಇವಕ್ಕೆ ಅಂದ್ಬಿಟ್ಟು ಅವನು ಹೇಳದ್ನಂತೆ, ನೀನ್ ಬಡ್ಕತ್ತಾಗಲ್ಲ ಅಂದ್ಬಿಟ್ಟು.
ಹ್ಞೂ
ಆಗ ಶಿವ ಪ್ರತಿಷ್ಠಾಪನೆ ಆಗಿ ಇಲ್ಲಿ ಮೋಕ್ಷ ಕೊಟ್ಟನಂತೆ. ಏಯ್ ನೀನ್ ಎಲ್ಲಿಗೆ ಹೋಗ್ತಾ ಇದೀಯ, ನನಗೇನಪ್ಪ ಕೊಟ್ಟೆ ಅಂತ ಹೇಳದ್ನಂತೆ.
ಹ್ಞೂ
ಅದಕ್ಕೆ ನಿನ್ಗೆ ಅರ್ಧ ಹೆಸರು ಇಲ್ಲಿ ಕೊಡ್ತೀನಿ, ಕಲ್ಯ ಅಂದ್ಬಿಟ್ಟು ಅದಕ್ಕೆ ಕಲ್ಯಾಣನಾಥೇಶ್ವರ ಅಂದ್ಬಿಟ್ಟು ಹೆಸರಿದೆ.
ಹ್ಞೂ ಹ್ಞೂ
ಇದು ಪುಣ್ಯ ಸ್ಥಳ, ಇದು ಮಲ್ಲಿಗೆವಾಗಿರುವ ಸ್ಥಳ ಇದು.
ಹ್ಞೂ
ಮಹಾರಾಜರೆಲ್ಲ ಒಸಿ ತಂದು ಇಲ್ಲಿ ಬಿಟ್ಟವ್ರೆ ಅಂತ ಹೇಳ್ತಾರೆ ಎಲ್ಲರೂ ಹಿರಿಯರು.
ಮಹಾರಾಜರದು.
ಹ್ಮ್ ಈಗ ಎಲ್ಲ ಕತೆ ಎಲ್ಲ ಅಲ್ಲಿ ಬುಕ್ಕಲ್ಲಿ ಐತಂತೆ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹ್ಞೂ
ನಮಗ್ ಬಂದಿರೋದು ಇಷ್ಟು ಮಾಹಿತಿ.
ಈ ದೇವಸ್ಥಾನಕ್ಕೆ ಯಾವ್ಯಾವ ಪೂಜೆ?
ಸೋಮವಾರ ಡೈಲಿ ಪೂಜೆ ಐತೆ, ಡೈಲಿ ಪೂಜೆ ಐತೆ.
ಹಾಂ, ಡೈಲಿ ಪೂಜೆ ಇರುತ್ತೆ. ಹಾಂ.
ಡೈಲಿ ಒಂಬತ್ತರಿಂದ ಹತ್ತು ಇರಬೇಕು.
ಹ್ಞೂ
ಇಲ್ಲಿ ಪೂಜೆ ಮುಗ್ದೋಯ್ತದೆ.
ಹ್ಞೂ
ತಿರ್ಗಾ ಡೈಲಿ ಸೋಮವಾರ ಬೆಳಿಗ್ಗೆ ಬಂದರೆ ನಾವು ಅಭಿಷೇಕ ಒಂಬತ್ತು ಕಾಲಿಗೆ ಶುರು ಆಗ್ತದೆ.
ಹ್ಞೂ
ರಾವುಗಾಲ ಎಲ್ಲ ಕಳೆದಾದ್ಮೇಲೆ ಅಲ್ಲಿಂದ ಕಂಟಿನ್ಯೂ ಎಂಟು ಒಂಬತ್ತು ಗಂಟೆ ಗಂಟ ನೈಟ್ ಇರ್ತೀವಿ ಇಲ್ಲಿ.
ಹ್ಞೂ ಒಂಬ ನೈಟ್ ಒಂಬತ್ತು ಗಂಟೆ ಗಂಟು ಇರ್ತಾರೆ ಇಲ್ಲಿ.
ಹ್ಞೂ
ಆಮೇಲೆ
ಅಂದರೆ ಇದು ಎಕ್ಸಾಕ್ಟ್ ಲೊಕೇಶನ್ ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಇಲ್ಲಿಗೆ ಯಾವ ರೀತಿ ಇಲ್ಲಿ ಬರಬೇಕು?
ಹ್ಞೂ ಇಲ್ಲಿ ಚನ್ನಪಟ್ಟಣ ಇಂದ ಬಂದರೆ ದೊಡ್ಡ ಮಳ್ಳೂರು ಇಂದ ಬಂದರೆ ಇಲ್ಲಿ ಗೊಂಬೆನಾಡು ಅಂತ ಬೋರ್ಡ್ ಹಾಕೈತೆ ಪುಷ್ಪಾಗ ಅಂತ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಬಂದರೆ ಇಲ್ಲಿ ಕೆಳಗಡೆ ಡೌನಲ್ಲಿ ಇಳಿದ್ರೆ ಇದೇ ದೇವಸ್ಥಾನ.
ಹ್ಞೂ
ಇಲ್ಲಿ ಬಂದು ಹರಕೆ ಎಲ್ಲನ ಕಟ್ಕೋದ್ರೆ ಹರಕೆ ಕಟ್ಟಬೇಕು.
ಹ್ಞೂ
ಕಟ್ಕೋದ್ರೆ ಕಣ್ಣೀರಂತೂ ಆಗ್ತದೆ ಮಾತ್ರ, ಪಕ್ಕ ನೂರಕ್ಕೆ ನೂರು ಗ್ಯಾರಂಟಿ ಆಗ್ತದೆ ಇಲ್ಲಿ.
ಇಲ್ಲಿ ಅಂದರೆ ಈಗ ಹರಕೆ ಕಟ್ಕೋದ್ರೆ ಒಂದು ಮ್ಯಾಕ್ಸಿಮಮ್.
ಹಾಂ, ಮ್ಯಾಕ್ಸಿಮಮ್ ಅಲ್ಲಿ ಇಲ್ಲಿ ಒಂದು ಇವಾಗ ಎಲ್ಲ ಕೆಲಸ ನಡೀತಾ ಇದೆ.
ಹಾಂ
ಆ ಪ್ರೋಗ್ರಾಮ್ ಎಲ್ಲ ಆದಮೇಲೆ ಇಲ್ಲಿ ಒಂದು ಮರಕ್ಕೆ ವ್ಯವಸ್ಥೆ ಮಾಡ್ತೀವಿ ಹರಕೆ ಕಟ್ಟೋಕ್ಕೆ.
ಹಾಂ ಹ್ಞೂ
ಅವೆಲ್ಲ ಮಾಡಾದ್ಮೇಲೆ ಬಂದವರು ಭಕ್ತಾದಿಗಳು ಎಲ್ಲರಿಗೂ ಹ್ಞೂ
ಈಗ ನೀವು ಡೈಲಿ ಪೂಜೆ ಮಾಡ್ತಾ ಇರ್ತೀರಲ್ಲ, ಇಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂತ ಯಾರು ಒಬ್ರು ಹೇಳಿದಾರೆ ನಿಮಗೆ?
ಹೇಳ್ತಾ ಇರ್ತಾರೆ.
ಹೇಳ್ತಾರೆ.
ಈಗ ನಾನು ಬಂದ ಮೇಲೆ ಸುಮಾರು ಜನಕ್ಕೆ ಒಳ್ಳೇದಾಗೈತೆ ಇಲ್ಲಿ.
ಹಾಂ
ಇಲ್ಲಿ ಮದುವೆ ಆಗದಿರೋರಿಗೆ ಅಲ್ಲಿ ಕೊರೋನಾದಲ್ಲಿ
ಆಮೇಲೆ ಇವರು ಇವರು ಕೆಲವು
ಹಾಂ
ಮದುವೆ ಆಗಿರೋರಿಗೆ ಎಲ್ಕ ಗಂಡು ಮಕ್ಕಳೇ ಆಗಿರೋದು ಇಲ್ಲಿ.
ಏನು ಸ್ವಾಮಿ
ನಾನೇ ಹಾಂ ಎಲ್ಲ ಗಂಡು ಮಕ್ಕಳೇ ಆಗಿದ್ದು.
ಇಲ್ಲಿ ಇಲ್ಲಿ ಮದುವೆ ಆದವ್ರಿಗೆಲ್ಲ ಗಂಡು ಮಕ್ಕಳೇ.
ರಾಯರು ಅವ್ರಿಗೊಂದು ಕೋಟಿ ನಮಸ್ಕಾರ ಯಾರಿಗೆ ಆ ತಂದೆಗೂ. ಅವ್ರನ್ನ ಇನ್ನೊಂದು ಏನು ಗೊತ್ತಾ,
ಒಂದು ಕಾಸಿಗಿಂತ ಒಂದು ಸ್ವಲ್ಪ ಇದು ಮೇಲ್ ಪವರ್ ಜಾಸ್ತಿ ಐತೆ.
ಹ್ಞೂ ಹ್ಞೂ
ಇಲ್ಲಿ ಹೊಳೆ ಇಲ್ಲ, ಇಲ್ಲಿ ನದಿ, ಇದು ಒಂದು ನದಿ ಐತೆ, ಅಲ್ಲಿ ಸಮುದ್ರ ಐತೆ ಅಂತ ಹೇಳ್ತಾರೆ. ಕಾಸಿಗಿಂತ ಪವರ್ ಜಾಸ್ತಿ ಕೊಡ್ತಾರೆ ಈ ದೇವರು ಅಂತ ಹೇಳ್ತಾರೆ.
ಹ್ಞೂ ಈಗ ದೇವ್ರಿಗೆ ಇಷ್ಟವಾದ ಪ್ರೀ ಪ್ರಿಯವಾದ ಹಣ್ಣು ಹಂಪಲು ಯಾವ್ದು ಇದಕ್ಕೆ?
ಹಾ, ಇದಕ್ಕೇನಿರಲಿಲ್ಲ, ಬೆಲ್ದನಾರ ಪ್ರಸಾದ, ಹಣ್ಣುಗಳು ಯಾವ್ದಾದ್ರು ಕೊಡ್ಬೋದು ಇದಕ್ಕೆ.
ಹಾಂ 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 ಅಂದ್ರೆ ಈಗ ಭಕ್ತಾದಿಗಳು ಯಾವ ರೀತಿ ಹರಕೆ ಕಟ್ಕೋತಾರೆ ಇಲ್ಲಿ, ಯಾವ ರೀತಿ ಹರಕೆ ಕಟ್ಟಬೇಕು?
ಇಲ್ಲಿ ಇಲ್ಲಿ ಮಾಮೂಲಿ ಅರ್ಶಿಣದ ಬಟ್ಟೆಯನ್ನು ಮಾಡಿ ಒಂದು ಕಾಯನ್ನು ಹಾಕ್ಬಿಟ್ಟು ಹನ್ನೊಂದು ಕಾಲು ಅರ್ಶಿಣ ಬಟ್ಟೆ ಮಾಡಿ ಅವರು ಕೈಲಿದ್ದುದೆಲ್ಲ ಕಟ್ಟಿ ಹೋಗ್ಬಿಟ್ಟು ಕಟ್ಟಿದ್ರೂ ಮುಕ್ಕಣೇಶ್ವರ ತೆಂಗಿನ ಒಂದು ಕಟ್ಬೋದು, ತೆಂಗಿನಕಾಯಿ ಹ್ಞೂ ಕಟ್ಬೋದು, ಅದು ಒಳ್ಳೇದಾಗ್ತದೆ.
ಹ್ಞೂ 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 ತೆಂಗಿನಕಾಯಿ. ಹಾಂ
ಅದು ಕಟ್ಬಿಟ್ಟು ಹೋಗಿ ಆದ ಮೇಲೆ ಅವ್ರದ್ದು ಏನು ಹರಕೆ ಇರ್ತದೆ ಅದು ತೀರ್ಸ್ಬೇಕಿಲ್ಲಿ,
ಹ್ಞೂ ಹ್ಞೂ ಅವ್ರೇನು ಅವ್ರು ಸಂಕಲ್ಪ ಮಾಡ್ಕೊಂಡಿರ್ತಾರೋ ಅದನ್ನ ಇಲ್ಲಿ ಮಾಡಬೇಕು.
ಅದು ಇಲ್ಲಿ ತೀರ್ಸ್ಬೇಕು.
ಹಾಂ
ಅನ್ನದಾನ ಮಾಡ್ಬೋದು, ಇಲ್ಲ ಅದಕ್ಕೆ ಒಡವೆನಾರ ಮಾಡಿಸ್ಕೋಬೋದು,
ನಮ್ಮ
ಹ್ಞೂ
ಏನಾರ ಮಾಡಿಸ್ಬೋದು.
ಇಲ್ಲಿ ಕೇಳಿ, ನಮ್ಮ ಚಿಕ್ಕಪ್ಪ
ಇಂಥದ್ದು ಅಂತ ಇವ ಯಾಕೆ ಕೇಳಲ್ಲ.
ಅವ್ರ ಇಷ್ಟ ಬಂದದ್ದು
ಇಲ್ಲಿ ಕೇಳಿ
ಹಾ, ಹರಕೆ ಕಟ್ಕೋಬೋದು.
ಅವ್ರಿಗೆ. ಹೌದು. ಹಾಂ
ಹ್ಮ್ ದೇವ್ರ ಕಾಲದು ದೇವಸ್ಥಾನ ಇದು. ಕಣ್ವ ಋಷಿಮುನಿಗಳೆಲ್ಲ ಬಂದು ಜಾಗ ಇಲ್ಲಿ.
ಹಾಂ
ಇಲ್ಲಿ ಅಬ್ಬೂರ್ ಗುಡ್ಡೆ ಐತೆ ಅಂತೆ, ಅಲ್ಲಿಂದ ದೇವಸ್ಥಾನ ಐತೆ, ಬೀರೇಶ್ವರ ದೇವಸ್ಥಾನ.
ಒಬ್ಬರು ಗುಡ್ಡೆ. ಹ್ಞೂ
ಅಲ್ಲಿಂದ ಬಂದು ಈ ಕಡೆ ಬಂದು ಹಿಂಗೆ ದೊಡ್ಡ ಇಲ್ಲಿ ಇಳ್ಕೊಂಡು ದೊಡ್ಡಮಳೂರಲ್ಲಿ
ಹ್ಞೂ
ಸರ್ ಇನ್ನೊಂದು ಹೇಳ್ಬೇಕು,
ಹ್ಞೂ ಹ್ಞೂ
ಪ್ರತಿಷ್ಠಾಪನೆ ಜ್ಞಾ ಜ್ಞಾನ ಮಾಡ್ಕೊಂಡು ಸೀದಾ ಇಲ್ಲಿ ಕೂಡ್ಲೂರು ಅಂತ ಐತೆ.
ಹಾಂ, ಕೂಡ್ಲೂರು ಗೊತ್ತು.
ಅಲ್ಲಿ ದೇವಸ್ಥಾನ ತಾವು ಕೈ ಅವರು ಒಂದ್ ಸ್ವಲ್ಪ ನೆಲ್ದಿದ್ದು ಮುಂದಕ್ಕೆ ಹಾ ಹೋಗ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಹಾಂ, ರಾಮನ ದೇವಸ್ಥಾನ. ಹಾಂ ಹಾಂ
ಇಲ್ಲಿ
ಇವತ್ತೂ ಅಮಾವಾಸ್ಯೆ ಹುಣ್ಣಿಮೆಲಿ ನೋಡಿರೋರು, ನಾವಂತೂ ನೋಡಿಲ್ಲ.
ಹ್ಞೂ
ಸ್ವಾಮಿ ಬಂದು ಹೋಗ್ತಾನೆ ಅಂತ ಹೇಳ್ತಾರೆ.
ಇವತ್ತು ನಮ್ಮ ನಮ್ಮ ಈಗ ಅರವತ್ತು ಎಪ್ಪತ್ತು ಎಂಬತ್ತು ವರ್ಷದ ನಮ್ಮ ಹಿರಿಯರಿದಾರಲ್ಲ, ಈ ಅವ್ರು ಏನು ಹೇಳ್ತಾರೆ ಗೊತ್ತಾ, ಏಯ್ ಅದನ್ನು ಶೋಧನೆ ಮಾಡಬೇಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈ ಬ್ರಾಹ್ಮಣಗಳಿಗೆ ಇಲ್ಲಿಗೆ ಅವ್ರಿಗೆ ಹೋಮ ಮಾಡೋಕ್ಕೆ, ಆ ಪಿಂಡಗಳು ಬಿಡೋಕ್ಕೆ ಅವ್ರಿಗೆಲ್ಲ ವ್ಯವಸ್ಥೆ ಇಲ್ಲಿ ಹೋಮ ಎಲ್ಲ ಮಾಡ್ತಾರೆ.
ಹಾಂ
ತೀರೋಗಿರ್ತಾರಲ್ಲ ಅವ್ರ ತಿಥಿ ತಾಯಿ ಆಗ್ಬೋದು, ಅವ್ರ ಅಪ್ಪ ಆಗ್ಬೋದು, ಯಾರಾಗಿರ್ಬೋದು, ಇಲ್ಲಿ ಎಲ್ಲಾರು ಇಲ್ಲೇ ಹೋಮ ಮಾಡ್ಕೊಂಡು ಇಲ್ಲೇ ಸ್ನಾನ ಮಾಡ್ಕೊಂಡು ಇಲ್ಲೇನೆ ಎಲ್ಲಾನೇ ಬಿಟ್ಬಿಟ್ಟು ಅವರು ಮಾಮೂಲಿ ಹದಿಮೂ ಹನ್ನೆರಡು ಹದಿಮೂರು ದಿವಸ ಇಲ್ಲೇ ಮಾಡ್ತಾರೆ ಅವರು
ಹ್ಞೂ ಯಾರೊಬ್ರು. ಹಾಂ ಹ್ಞೂ ಹ್ಞೂ
ನೀವು ಅವಾಗ ದಿವಸ ಬಂದಿದ್ರೆ
ಕಾರ್ಯನೇ.
ಹ್ಞೂ
ಭಾಳ
ತಿರ್ಗಾ ಹ್ಞೂ ಇದೆಲ್ಲನೇ ಅವ್ರಿಗೆ
ಅದಕ್ಕೋಸ್ಕರನೇ ಮಾಡ್ತಿರೋದು ಇದು
ಆ ಇಲ್ಲ, ಇದಕ್ಕೆ ಶಿವರಾತ್ರಿ ಹಬ್ಬದಲ್ಲಿ
ಎಲ್ಲ ಕ್ಲೀನಿಂಗ್ ಎಲ್ಲೇ
ದೇವನಕ್ಕೆ.
ಶಿವರಾತ್ರಿಯಲ್ಲಿ ಜನ ಇರಲಿ.
ಪೂರ್ತಿ ಇಲ್ಲಿ ಇದು ಮಾಡ್ತಾರೆ, ಅಲ್ಲಿ ಪೆಂಡಲ್ ಹಾಕಿ ಅಡುಗೆ ಮಾಡೋದು.
ಹ್ಞೂ ಹೊಲದಲ್ಲೆಲ್ಲ.
ಹ್ಮ್
ಹಾಂ ಹಾಂ
ನೀವು ಇವರಿಗೆ ನಂಬರ್ ಕೊಡಿ, ನಿಮ್ಗೆ ಒಂದು ವಾರ
ನೋಡಿ ಅಲ್ಲುವೇ ಅಲ್ಲೂ ಮಾಡ್ತಾರೆ. ಅಲ್ಲೊಂದು ಮಂಟಪ ಐತೆ ಆ ಅಲ್ಲಿ ಮುಂದೆ ಕರ್ಕೊಂಡು ಇನ್ನ ಮೇಲ್ಗಡೆಗೆ ಅಲ್ಲುವೇ ಹೋಗಿ ಅವರು ಕಾರ್ಯನ ಅಲ್ಲಿ ಮುಗಿಸ್ಕೊಂಡು ಎಲ್ಲ ಅಲ್ಲೂ
ಹ್ಞೂ ಹ್ಞೂ
ನೀವು ನಂಬರ್ ಕೊಟ್ಟರೆ
ಹೋಗ್ತಾರೆ.
ಹ್ಞೂ ಈಗ ನೀವು ಕಂಡಂಗೆ.
ಇದು ವಿಶೇಷತೆ ಏನು ಅಂತ.
ಇದು ಐದು ಮಾಮೂಲಿ ಇಲ್ಲಿ ಇದಿದ್ದು ಮಂಟಪಗಳು ಐದರಲ್ಲಿ ಈಗ ಮೂರ್ ಐತೆ, ಎರಡು ಹೊಡೆದಾಕ್ಬಿಟ್ಟವ್ರು.
ಹಾಂ, ಐದು ಮಂಟಪಗಳು. ಹಾಂ
ಇಲ್ಲೊಂದಿತ್ತು ಇಲ್ಲೊಂದಿತ್ತು, ಅಲ್ಲಿ ಹೊಡೆದಾಕಿರೋದು ಅವ್ರ ಅಪ್ಪ ಇಲ್ಲ.
ಹಾಂ
ಈಗ ಮೈಸೂರು ಅರಮನೆ ರಾಜರದು ಇಲ್ಲಿ ಹೋಯ್ತಾ ಇದ್ರಾಗ ಕುದುರೆಯಲ್ಲಿ ಇಲ್ಲಿ ನಿಂತ್ಕೊಂಡ್ರಂತೆ.
ಹ್ಞೂ
ಯಾರೋ ಅವ್ರ ಕಡೆಯಲ್ಲಿ ಇಲ್ಲೇ ಬಿಡ್ಬೇಕು ವಸ್ತಿ ಈ ಕಡೆಗೆ ಅಂದ್ಬಿಟ್ಟು ಅವ್ರ ಕಡೆಯಿಂದ ಹೇಳಿದ್ರಂತೆ. ಅವ್ರು ಇಲ್ಲಿ ಬಂದು ನಿಂತ್ಕೊಂಡಿದ್ರಂತೆ. ಅಲ್ಲಿ ಮಂತ್ರಿ ಇದ್ರಂತೆ. ಮಂತ್ರಿ ನೋಡಿದಾಗ ಒಂದ್ ಸ್ವಲ್ಪ ಗಮ್ಮಂತಂತೆ, ಏಯ್ ನಡಿಯೋ ಅಂದ್ಬಿಟ್ಟು ಕೆಂಗಲ್ ಇಲ್ಲ ಇನ್ನ ಕೆಂಗಲ್ ಅಂತ ಆಂಜನೇಯ ದೇವಸ್ಥಾನ ಐತೆ, ಅಲ್ಲಿ ಹೋಗಿ ನೋಡಿದ್ರೆ ಮಾಮೂಲಿ ಮೂಳೆ ಆಗೋಗಿತ್ತಂತೆ.
ಹ್ಞೂ ಮೂಳೆ.
ಹಾ ಮಾಮೂಲಿನೇ ಆಗೋಗಿತ್ತಂತೆ ಅವ್ರು ತಗೊಂಬಂದಿರೋದು ಅಲ್ಲಿ ಮೂಳೆನೇ ಆಗೋಗಿತ್ತಂತೆ.
ಹಾಂ, ಇಲ್ಲಿ ಹೂವಾಗಿತ್ತು ಅಲ್ಲಿ. ಹಾಂ
ಅವರು ಹೇಳಿದ್ರಂತೆ ಮಂತ್ರಿ, ಹಿಂಗಾಗೋಗಿತ್ತು ಸ್ವಾಮಿ ಅಂದ್ಬಿಟ್ಟು ನಡಿಯೋ ಅಂದ್ಬಿಟ್ಟು ಹಿಂದಕ್ಕೆ ತಗೊಬಂದು ಹೊಡ್ಕೊ ಬಂದ್ರಂತೆ ಗಾಡಿನ.
ಹ್ಞೂ
ಮಾಮೂಲಿ ಕುದುರೆಯಲ್ಲಿ ಕುದುರೆಯಲ್ಲಿ ಹೊಡ್ಕೊ ಬಂದು ಇಲ್ಲಿ ಕೃಷ್ಣನ ದೇವಸ್ಥಾನ ಆಯ್ತಾ ಇಲ್ಲಿ ಅಂಬೆಗಾಲಲ್ಲ, ಇನ್ನೊಂದು ಇಷ್ಟೊಂದು ದೇವಸ್ಥಾನ ಆ ಕಡೆಗೆ ಹೊಳೆಯಿಂದ ಆ ಕಡೆಗೆ ಆಯ್ತು.
ಕುದುರೆ ಗುಡಿ. ಹಾಂ, ಅಂಬೇಡ್ಕರ್ ಕೃಷ್ಣ. ಹಾಂ ಹಾಂ
ಅಲ್ಲಿ ನಿಂತ್ಕೊಂಡ್ರಂತೆ. ತಗೊಂಡ್ ನೋಡಿದ್ರಂತೆ ಕುದುರೆನೇ ಹಿಂಗ್ ತಿರ್ಕೊಂಡ್ಬಿಡ್ತಂತೆ.
ಹ್ಞೂ
ಆಗ ಬಂದು ಇಲ್ಲಿ ನೋಡಿ ಇಲ್ಲಿ ಬಿಚ್ಚಿ ಇದು ಅಷ್ಟು ರೋಡ್ ಇರ್ಲಿಲ್ಲ ಇಲ್ಲಿ, ಕಾಲ್ದಾರಿ ರೋಡ್ ಆ ಕಡೆ ಇತ್ತು.
ಹೌದು ಹಾಂ
ಅಲ್ಲಿಂದ ಬಂದು ಇಳಿದು ಇಲ್ಲಿ ಒಂದು ಕುದುರೆ ನಿಂತ್ಕೊಂತಂತೆ. ನೋಡಿದ್ರೆ ಬಿಚ್ಚಿ ಫುಲ್ ಎಲ್ಲ ಮಲ್ಲಿಗೆ ಹೂವು ಆಗ್ಬಿಡುತ್ತೆ ಫುಲ್.
ಹಾಂ
ಆಗ ಇಲ್ಲಿ ವಸ್ತಿ ಬಿಟ್ಟು ಇಲ್ಲಿ ಯಾರೋ ಗೌಡ್ರು ಇದ್ದಾರೋ ಯಜಮಾನಕ್ಕೆ ಆಡ್ತಿದ್ರಲ್ಲ ಫಸ್ಟ್ ಅವ್ರಿಗೆ ಬೆಳ್ಳಿ ಕುದುರೆಯನ್ನ ಕೊಟ್ಟು ಸಣ್ಣ ಮಾಡ್ಕೊಂಡು ಅವ್ರಿಗೆ ಕೈ ಮುಕ್ಕೊಂಡು ಅರಮನೆಗೆ ಹೋಗಿರೋದು ಅಂತ ಹೇಳ್ತಾರೆ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಆಮೇಲೆ ವಿಶ್ವೇಶ್ವರ ಇದು ಬಿಟ್ಟವ್ರೆ, ಯಾರು ಮಸ್ತನಾಗಿ ಯಾರ್ಯಾರ್ದು ಬಿಟ್ಟವ್ರು ನಮ್ ಕಣ್ಣಂಗೆ ಇಬ್ರು ನಮ್ಗೆ ಗೊತ್ತಿದ್ದಂಗೆ ಅವ್ರು ಹೇಳ್ತಿದ್ರು ಬುಕ್ಕಲ್ಲೇ.
ಹ್ಞೂ ವಿಶ್ವೇಶ್ವರ ಇರೋದು.
ಹ್ಮ್ ಅವ್ರದ್ದು ಇಲ್ಲೇ ಬಿಟ್ಟವ್ರೆ ಅಂತ ಇವತ್ತಿನ ಕಾಲದಲ್ಲಿ ಬುಕ್ಕಲ್ಲಿ ಬರ್ದವ್ರೆ ಅಂತ ಹೇಳ್ತಾರೆ.
ಹಾಂ ಹಾಂ ಇಂಥ ಪುಣ್ಯಾತ್ಮರು ಜನಿಸಿದ ನಾಡಲ್ಲಿ ನಾವು ಕೂಡ ಇದೀವಲ್ಲ, ಅದಕ್ಕೆ ಹೆಮ್ಮೆ ಪಡ್ಬೇಕು.
ಹ್ಮ್ ಹ್ಮ್ ಇದು ಈ ದೇವಸ್ಥಾನಕ್ಕೆ ಎಷ್ಟು ದೇವಸ್ಥಾನಗಳು ಸುತ್ತ ಇಲ್ಲವೇ, ಎಷ್ಟೋ ಪವರ್ಫುಲ್ ಇದಕ್ಕೆ ಜಾಸ್ತಿ ಕೊಟ್ಟಿರೋದು.
ಹ್ಞೂ ಹ್ಞೂ
ಇಲ್ಲಿ ಸುತ್ತ ಐತೆ ದೇವಸ್ಥಾನಗಳು, ಅಲ್ಲಿ ನಂದಿ ಐತೆ.
ಇಲ್ಲಿ ವಿಷ್ಣು ದೇವಸ್ಥಾನ ಅಂತಂದ್ರೆ ಹಳೆ ಪಕ್ಕದಲ್ಲಿ, ಅದು ಹಳೇದಲ್ಲ, ಹಳೆ.
ಹ್ಮ್ ಹಾ ಹಳೆ ಇತ್ತು ಅದುವೇ ಹಳೆ ದೇವಸ್ಥಾನ.
ಹಾಂ
ಅದ್ರ ಪಕ್ಕ ಹೋದ್ರೆ ಇಲ್ಲಿ ಒಂದು ಬಸವನ ದೇವಸ್ಥಾನ ಐತೆ, ಅಲ್ಲಿ ಅರ್ಕೇಶ್ವರ ಅವನೇ.
ಹ್ಞೂ ಹ್ಞೂ
ತಿರ್ಗ ಅಲ್ಲಿಂದ ಹೋಯ್ತೆ ಇನ್ನೊಂದು ನದಿ ಅರ್ಕೇಶ್ವರ ಅವನು ಅಲ್ಲಿ ಪಕ್ಕದಲ್ಲಿ ಐತೆ, ನದಿ
ಹ್ಞೂ
ಊರ ಒಳಗಡೆ ಊರ ಒಳಗಡೆ ಹೋಗಿ ಅಲ್ಲಿ ಹೋದ್ರೆ ಅಲ್ಲೊಂದು ಐತೆ.
ಊರೊಳಗಡೆ ಐತೆ. ಹ್ಮ್ ಓಣಿ ಬಸವಪ್ಪ ಅಂತ ಐತೆ.
ಆ ಓಣಿ ಬಸಪ್ಪನ ಮೇಲಕ್ಕೆ ಹೋದ್ರೆ ಒಂದು ಗಣಪತಿ ದೇವಸ್ಥಾನ ಐತೆ.
ಹ್ಮ್
ಹ್ಞೂ
ಬರ್ತಾ ಇದ್ದಾರೆ ಅಲ್ಲಿ ಇದೇ ಊರ ಇತ್ತಂತೆ.
ಇಲ್ಲಿ ನರಸಿಂಹಸ್ವಾಮಿದು ಒಂದ್ಸಲಿ ಕಳ್ತನ ಆಗೋಗ್ತಂತೆ ಇಲ್ಲಿ. ಅದು ಒಡವೆ ಎಲ್ಲೂ ತಗೋಕ್ ಆಗದೇನೆ ಇಲ್ಲಿ ತಗೊಬಂದು ಇಲ್ಲಿ ಹಾಕ್ಬಿಟ್ಟು ಹೊಂಟೋಗಿದ್ರು.
ನರಸಿಂಹಸ್ವಾಮಿ
ಹಾ, ದೇವಸ್ಥಾನ ಒಡವೆ ಕಳ್ತನ ಆದದ್ದು
ನೋಡಿಲ್ವ ನೀವು ನರಸಿಂಹ ಸ್ವಾಮಿ?
ಅಲ್ಲಿ ಕಳ್ತನ ಆದದ್ದು. ಇಲ್ಲಿ ಐಟಮ್ ಎಲ್ಲ ಸ್ವಾಮಿ ತಾವು ಇಲ್ಲೇ ಒಂದಷ್ಟು ದಿನ ಪೂಜೆ ಎಲ್ಲ ಆಗೈತೆ ಅದಕ್ಕೆ. ಆಮೇಲೆ ಹೊಸ ದೇವಸ್ಥಾನ ಇದು ಅಂದ್ಬಿಟ್ಟು ಅಲ್ಲಿಗೆ ಕೊಟ್ಟು ಕಳ್ತಾರೆ.
ಒಳೆ
ಅದು ದೇವಸ್ಥಾನ ಪವರ್ಫುಲ್ ಅಂದ್ರೆ ಅದು ಇಲ್ಲಿಗೆ ಪವರ್ ಕೊಟ್ಟದೆ.
ಹ್ಮ್
ಹ್ಮ್
ಒಳೆ ಇದಾದ್ರೆ ಇದೇ ದೇವಸ್ಥಾನ ಇದೆ.
ಯಾವರಲ್ಲಿ ಇರೋದು ದೇವಸ್ಥಾನ?
ಇಲ್ಲೇ ಪಕ್ಕನೆ ಒಳ್ಳೆ
ಇಲ್ಲೇ ಇಲ್ಲೇ ಈಗ ನೀವು ರೈಲ್ವೆ ಗೇಟ್ ದಾಟ್ಕೊಂಡು ಹೋದ್ರೆ ಒಂದು ಅರ್ಧ ಕಿಲೋಮೀಟರ್ ಬೋರ್ಡ್ ಇದೆ.
ಹಾಂ ಹ್ಮ್
ಅಲ್ಲಿಂದ ಒಂದು ಇಲ್ಲಿಂದ ಮಂಗಳಪೇಟೆ ಅಷ್ಟು ಹೋದ್ರೆ
ಅಲ್ಲಿ ಶನಿವಾರ ಓಪನ್ ಅದು ನರಸಿಂಹಸ್ವಾಮಿ.
ಶನಿವಾರ ಬೈಯ ಡೈಲಿ ಇರ್ತದೆ, ಮಾಮೂಲಿ ಇವಾಗ ಇರ್ತಾರೆ.
ಎಲ್ಲ ಇರ್ತಾರೆ ಇವಾಗ. ಅರ್ಚಕರು ನಮ್ಮೂರವರೇನೆ ಒಂಬತ್ತು ಗಂಟೆ ಹೋಗ್ತಾರೆ, ಹನ್ನೆರಡು ಗಂಟೆ ಗಂಟೆ ಇರ್ತಾರೆ. ತಿರ್ಗಾ ನಾಲ್ಕು ಗಂಟೆಯಿಂದ ಐದು ಗಂಟೆ ಇರ್ತಾರೆ.
ಹಾಂ, ಇದೇನು ಶಿವರಾತ್ರಿ ಟೈಮಲ್ಲಿ ಶಿವನಿಗೆ ಸೂರ್ಯನ ಇದು
ಹ್ಮ್ ಸೂರ್ಯನ ಬೆಳಕು ಬೀಳೋದು ಆರು ಇಪ್ಪತ್ತರಿಂದ ಸೂರ್ಯರಾತ್ರಿಯಲ್ಲಿ
ಶಿವರಾತ್ರಿ ಟೈಮಲ್ಲಿ ಹಬ್ಬದ ದಿನನೇ.
ಬೆಳಿಗ್ಗೆ
ಹಬ್ಬ ದಿವಸ ಬೀಳ್ತದೆ. ಇಲ್ಲಿ ಬೆಳಕು ಲೈಟ್ ಬೆಳಕು ಬಂದಂಗೆ ಬರ್ತದೆ ನಿಮಗೆ. ಇವಾಗ ಆಲೆ ಹಾಕ್ತೀನಿ ನೋಡಿ.
ಹಾಂ ಹಾಂ
ಜನಕ್ಕೆ ಶಿವರಾತ್ರಿಯಲ್ಲಿ ಶಿವನ ದರ್ಶನ ಮಾಡಬೇಕು ಅಂದ್ರೆ ಆ ಬೆಳಕಲ್ಲಿ ಪುಣ್ಯಸ್ಥಳ ಅದು.
ಹ್ಞೂ
ಎಲ್ಕ ಒಂದು ಸ್ವಲ್ಪ ಪಾಪ ಕರ್ಮ ಇರುವುದೆಲ್ಲ ಹೋಗ್ತದೆ ಅಂತ ಹೇಳ್ತಾರೆ ಬೆಳಕು ನೋಡಿದ್ರೆ.
ಹ್ಞೂ
ಶಿವರಾತ್ರಿಯಲ್ಲಿ ಈಗ ಬಸವನ ನಂದಿ ಹತ್ರ ಐತೆ ನಂದಿ, ಆ ಬೆಳಕಲ್ಲಿಗೆ ಅವ್ರ ಶಿವನ ಸೇರಿಸಿ ಆಗ್ತದೆ ಶಿವರಾತ್ರಿಯಲ್ಲಿ.
ಹ್ಞೂ
ಅದೇ ಈ ಬಿಲ್ಪತ್ರ ಇರೋದು ಇಲ್ಲಿ ಬಿಟ್ರೆ ಈ ನಂಜನಗೂಡಲ್ಲಿ
ಬಿಲ್ಪತ್ರೆ ದೇವ್ರ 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 ದೇವಸ್ಥಾನ ಎದುರುಗಡೆ.
ದೇವಸ್ಥಾನ ಎದುರುಗಡೆ ಇರೋದು.
ಹ್ಞೂ ಹೌದು, ನಂಜನಗೂಡಲ್ಲಿ ಒಂದಿದೆ.
ಹ್ಮ್ ಎದುರುಗಡೆ ಐತೆ, ಇಲ್ಲಿ ಎದುರುಗಡೆನೆ ಐತೆ.
ಹಾಂ ಹಾಂ ಆಮೇಲೆ ಇನ್ನೊಂದು ಹೂವಿನ ಒಳಗೇನೆ ಒಂಥರ ಲಿಂಗ ಇರುತ್ತಲ್ಲ, ಅದು ಯಾವುದು?
ಹ್ಮ್ ನಾಗಲಿಂಗ ಅಂತಾರೆ ಅದಕ್ಕೆ, ನಾಗಪುಷ್ಪ ಅಂತಾರೆ.
ಅದು ನಾಗಲಿಂಗ. ಹ್ಞೂ ಅದೇ ನಾಗದಾಳೆ ಏನೋ ಅಂತ ಅಂತಾರಲ್ಲ.
ಹ್ಮ್ ನಾಗಪುಷ್ಪ, ಒಬ್ಬ ನಂದಿ ಭಟ್ಲು ಅಂತಾರೆ ಇನ್ನೊಬ್ರು.
ಹ್ಞೂ ಹಾಂ
ಅದು ಇರೋದು ಇಲ್ಲಿ ನಮ್ಮ ಚನ್ನಪಟ್ಟಣದಲ್ಲಿ ಎಲ್ಲ ತಾಲೂಕಲ್ಲಿ ಎಲ್ಲೂ ಇಲ್ಲ.
ಹಾಂ
ಇಲ್ಲಿ ಬಿಟ್ರೆ
ಸರಿ, ಕನಕಪುರ ದೇಗುಲ ಮಠದಲ್ಲಿ ಒಂದಿದೆ.
ದೇಗುಲ ಮಾಡ್ತಾರೆ, ಕನಕಪುರ ಐತೆ, ಇಲ್ಲಿ ಬಿಟ್ರೆ ಇಲ್ಲ ಐತೆ.
ಹಾಂ
ಈಗಿದ್ರೆ ಅಲ್ಲೊಂದು ನಮ್ದು ಕೆರೆ ಮಗಳ ದೊಡ್ಡಿ ಅಲ್ಲಂತ ಮಠ ಐತೆ, ಇದ್ರೆ ಅಲ್ಲೊಂದು ಗಿಡ ಇರಬೇಕು.
ಹಾಂ ಹಾಂ ಅದು ಸ್ವಲ್ಪ ನೀವು ವಿವರಿಸ್ಕೊಳ್ತೀರಾ ಏನು ಏನು ಅಂತ ಇದು?
ಅದನ್ನ ಅದು ಎಲ್ಲ ಡೀಟೇಲ್ ಹಂಗೆ ಐತೆ, ಹಂಗೆ ತಗೊಂಡ್ಬಿಡಿ.
ಹಾಂ
ಶಿವಂದು ವರ್ಷ ಇಲ್ಲಿಂದನೇ ಇಟ್ಕೊಂಡು ಫ್ರಂಟ್ ಫ್ರಂಟಿಂದನೇ.
ಹಾಂ, ಎಲ್ಲಿಂದ ತಗೊಳ್ಳೋದು?
ಆಮೇಲೆ ಶಿವನಿಗೆ ಶಿವ ಪಾರ್ವತಿ ಮುಂದಕ್ಕೆ ಅಂದ್ಬಿಟ್ಟು ಇಟ್ಕೊಂಡ್ಬಿಟ್ಟಿರ್ತೀವಿ ಇಟ್ಟಿರ್ತೀವಿ, ಗೊತ್ತಾಗ್ಬೇಕಲ್ಲ ಜನಕ್ಕೆ ಪ್ಲೇಸ್ ಅಂದ್ಬಿಟ್ಟು.
ಹಾಂ ಹಾಂ ಹಾಂ
ಅದಕ್ಕೆ ನಂದಿ, ಗಣಪ, ಶಿವ, ಅಮ್ಮನವರು, ಶಿವ, ಹಾ ಅದಕ್ಕೆ ತ್ರಿಶೂಲ ಎಲ್ಲ ಸೇರಿಸಿ ಇಟ್ಟಿರ್ತೀವಿ ಶಿವನಿಗೆ.
ಹಾಂ ನಂದಿ ಮೇಲೆ ಕೂತಿರುವಂಥದ್ದು. ಹಾಂ ಹಾಂ
ಗಣಪತಿಗೆ ದೇವಸ್ಥಾನದಲ್ಲಿ ಇಲ್ಲಿ ಇವು ಅಯ್ಯ ಇಟ್ಟಿರ್ತೀವಿ ಎಲ್ಲ ದೇವಸ್ಥಾನದಲ್ಲಿ.
ಹಾಗೆ ಬನ್ನಿ ಬನ್ನಿ ಬನ್ನಿ. ನೀನು ಯಾರು ಮಗ?
ಓಕೆ, ಅದು ಆ ಥರ ದೇವಸ್ಥಾನ ಇದು.
ಶಿವನ್ಗೆ ಅವನು ವರ ಕೊಡ್ತಾ ಇರೋದು ಶಿವ ಆ ವಿಷ್ಣುಗೆ.
ಹಾಂ, ಯಾರಿಗೆ? ವಿಷ್ಣುಗೆ ಶಿವನೇ ವರ ಕೊಡ್ತಾರದ?
ಹಾ, ಅಲ್ಲಿ ಇಲ್ಲಿಗೆ ಬಂದಿರ್ತಾರಲ್ಲ ಜನಗಳು, ಭಕ್ತಾದಿಗಳು ಕರ್ಕೊಂಬಂದಿರ್ತಾನೆ ಅವನು ಕಲ್ಲಿನ.
ಹಾಂ ಹಾಂ ಹಾಂ
ಅವನಿಗೆ ಆ ವರನ ಇಲ್ಲಿ ಇವನು ಇಸ್ಕೊಂತ ಇರ್ತಾನೆ.
ಹಾಂ ಇದು
ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಅದು ಲಿಂಗು ಶಿವ ಆ ಮುಖ ಆ ಇದು
ಹಾಂ ಈಗ ಒಳಗಿರೋ ಲಿಂಗ ಉದ್ಭವ ಆದ ಎಲ್ಲ
ಶಿವ ಪ್ರತಿಷ್ಠಾಪನೆ ಮಾಡಿ ಇಲ್ಲೇನೆ ಬಂದು ಆಗ ಉದ್ಭವ ಮಾಡಿದ್ರು.
ಶಿವನೇ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿರುವಂಥ ಜಾಗ.
ಮಾಡಿರುವಂತ ಜಾಗ ಇದು.
ಹಾಂ,
ಕಣ್ವ ವಿಷ್ಣುದೇವನು ಇವರೆಲ್ಲ ಬಂದು
ಹಾಂ
ಕಾಲ ಒಂಬತ್ತಕ್ಕೆ.
ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಒಂಬತ್ತರವರೆಗೂ ಸೋಮ ಸೋಮವಾರ ಇರುತ್ತೆ. ಪ್ರತಿದಿನ ಡೈಲಿ ಪೂಜೆ ಇರುತ್ತೆ. ದಯವಿಟ್ಟು ಬಂದು ನಿಮ್ಮ ಹರಕೆಗಳ ಅನುಸಾರವಾಗಿ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡ್ರೆ ನಿಮಗೂ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಉದ್ದೇಶ.